ನಮಸ್ಕಾರ.
ನಮಸ್ಕಾರ.
ಸೊ ಏನಿದು ಅಂತ ಎಕ್ಸ್ಪ್ಲೇನ್ ಮಾಡ್ತೀರಾ?
ಸೊ ಇವಾಗ ನಾವು ನಮ್ಮ ತೋಟಗಳಿಗೆ ಪೌಷ್ಟಿಕಾಂಶ ನ್ಯೂಟ್ರಿಯೆಂಟ್ಸ್ ಕೊಡೋದಕ್ಕೆ ನಾವು ನಮ್ಮ ತೋಟದಲ್ಲೇ ಸಿಗುವ ಪದಾರ್ಥಗಳಿಂದ ದಿನನಿತ್ಯ ವೇಸ್ಟಿಂದ ನಾವು ಇನ್ಪುಟ್ಸ್ ಮಾಡಿಕೊಂಡು ಅದನ್ನು ಪೌಷ್ಟಿಕಾಂಶವಾಗಿ ನಮ್ಮ ಗಿಡಗಳಿಗೆ ಕೊಡ್ಬೋದು. ಅದು ತರಕಾರಿ ಗಿಡ ಇರ್ಬೋದು, ತೆಂಗು ಮಾವು ಇರ್ಬೋದು, ಅಥವಾ ಹಣ್ಣಿನ ಗಿಡಗಳಿರ್ಬೋದು. ಇದು ಯಾವುದೂ ಒಂದೇ ಥರದ ಗಿಡಕ್ಕೆ ಅಥವಾ ಒಂದೇ ಥರ ವೆಜಿಟೇಬಲ್ಗೆ ತರಕಾರಿಗೆ ಅಂತಲೇ ಕೊಡೋವಂಥ ಲಿಮಿಟೇಷನ್ ಇರೋದಿಲ್ಲ. ನಾವು ಎಲ್ಲ ಗಿಡಗಳಿಗೂ ಕೊಡ್ಬೋದು. ಜಾಸ್ತಿ ನಾವು ಫೋಕಸ್ ಕೊಡ್ತಾ ಇರೋದು ನಮ್ಮ ಮಣ್ಣಿನ ಪೌಷ್ಟಿಕಾಂಶಕ್ಕೆ, ನಮ್ಮ ಗಿಡಗಳ ಕೀಟನಾಶನ ಹೆಲ್ಪ್ ಮಾಡಲಿಕ್ಕೆ. ಸೊ ಇದು ಬಂದು ಕಂಬೂಚ ಅಂತ. ಇದರಲ್ಲಿ ಟೀ ಡಿಕಾಕ್ಷನ್ನು, ಬೆಲ್ಲ, ನೀರು, ಆಮೇಲೆ ಈ ಥರದ್ದೊಂದು ಈಸ್ಟ್ ಕಲ್ಚರ್, ಇದನ್ನು ಹಾಕ್ಬಿಟ್ಟು ಒಂದು 15 ದಿವಸ ಕ್ಲೋಸ್ ಮಾಡಿ ಇಟ್ಟರೆ 15-20 ದಿವಸ ಆದಮೇಲೆ ಇದು ರೆಡಿಯಾಗಿರುತ್ತೆ
ಎಷ್ಟು ಪ್ರಮಾಣದಲ್ಲಿ ಹಾಕಬೇಕಾಗತ್ತೆ?
ಸರ್. ಅದು ಪ್ರಮಾಣ ಲೆಕ್ಕ ನಾವು ಇದರಲ್ಲಿ ಹೇಳಿದ್ದೀವಿ, ಯಾಕಂದರೆ ಅದು ಎಕರೆಗೆ ಚೇಂಜ್ ಆಗುತ್ತೆ, ಲೀಟ್ರಿಗೆ ಚೇಂಜ್ ಆಗುತ್ತೆ. ಆ ಒಂದೊಂದು ಇಂಗ್ರೀಡಿಯೆಂಟು ಎಕರೆ ಲೀಟರ್ಗೆ ಒಂದು ಬೇಸಾಗಿ ತೊಗೊಂಡು ನಾವು ಅದರದ್ದೇ ಲೆಕ್ಕ ಮೇಲೆ ಕೊಟ್ಟಿರ್ತೀವಿ. ಹಾಗಾಗಿ ಇದು ಆ ಪ್ರಮಾಣಗಳನ್ನ ನಾವು ಪ್ಯಾಂಪ್ಲೆಟ್ ಮೂಲಕ ಅಥವಾ ಎಕರೆ ಮೂಲಕನೇ ಹೇಳ್ತೀವಿ. ಇದು ಕಂಬೂಚ ಅಂತ. ಇದು ನಾವು ಹಾಕೋದ್ರಿಂದ ನಮಗೆ ನಮ್ಮ ಗಿಡಗಳಲ್ಲಿ ಬ್ಯಾಕ್ಟೀರಿಯಾ ಇಂದ ಆಗುವ ರೋಗಗಳನ್ನು ಇದು ತಡೆಯುತ್ತೆ ಅಥವಾ ಆಗಿರೋದ್ರಿಂದ ಹೋರಾಟ ಮಾಡಲಿಕ್ಕೆ ಶಕ್ತಿ ಕೊಡುತ್ತೆ ಗಿಡಗಳಿಗೆ. ಇದು ನಾವು ಡ್ರಿಪ್ ಮೂಲಕ ಅಥವಾ ಸ್ಪ್ರೇ ಮೂಲಕ ಕೊಡ್ಬೋದು. ಆ ಡೈಲ್ಯೂಷನ್ ಕೂಡ ನಾವು ಅದರಲ್ಲೇ ಹೇಳಿರ್ತೀವಿ ಎಕರೆಗೆ ಎಷ್ಟು ಅಂತ. ಇದೊಂದು ಜಾರ್ ಬಂದು ನಾವು 5 ಎಕರೆಗೆ ಡೈಲ್ಯೂಷನ್ ಮಾಡಿ ಕೊಡ್ಬೋದು. ಇದರಿಂದ ನಾವು ಬ್ಯಾಕ್ಟೀರಿಯಿಂದ ಆಗೋ ರೋಗಗಳನ್ನು ದೂರ ಮಾಡ್ಬೋದು. ಅದಲ್ಲದೆ ಮದರ್ ಕಲ್ಚರು ನಾವು ಯಾರನ್ನ ಮಾಡ್ತಾ ಇರೋರಿಂದನೇ ತಗೋಬೇಕು ಸರ್ ತುಂಡನ್ನ ನಮ್ಮ.
ಮದರ್ ಕಲ್ಚರಲ್ಲಿ ಸಿಗುತ್ತೆ? ಓಕೆ.
ಹಾಗಾಗಿ ಯಾರನ್ನ ಮಾಡ್ತಾ ಇರೋದ್ರ ಕಡೆಯಿಂದ ತೊಗೊಂಡ್ರೆ ಅದು ಬೇಗ ಆಗುತ್ತೆ, ಇಲ್ಲಾಂದರೆ ಮೇಡಮ್ ಹೇಳ್ದಂಗೆ ಒಂದು ವರ್ಷ ತನಕ ನಾವು ವೇಟ್ ಮಾಡಬೇಕಾಗತ್ತೆ. ಇದು 20 ದಿವಸದಲ್ಲಿ ರೆಡಿ ಆಗಿಬಿಟ್ಟಿರುತ್ತೆ. ಇದಲ್ಲದೆ ನಾವು ಸಾಯಿಲ್ pH, ಇವಾಗ ಸಾಯಿಲ್ pH ಜಾಸ್ತಿ ಆಗಿರೋದನ್ನು ಸುಮಾರು ಕಡೆ ಕಂಡಿದ್ದೀವಿ. ಮತ್ತು ಹೀಟ್ ಜಾಸ್ತಿ ಆಗಿರೋದ್ರಿಂದ, ಸೆಕೆ ಜಾಸ್ತಿ ಆಗಿರೋದ್ರಿಂದ, ಮಣ್ಣು ಕುದಿಯೋದ್ರಿಂದ pH ವ್ಯಾಲ್ಯೂಯಿಂದ ಜಾಸ್ತಿ ಆಗಿರೋದ್ರಿಂದ ಅದನ್ನು ನಾವು ಕಮ್ಮಿ ಮಾಡ್ಕೊಳ್ಲಿಕ್ಕೆ ಈ ಕಂಬೂಚ ಎಲ್ಲನೂ ಡ್ರಿಪ್ ಮೂಲಕ ಕೊಟ್ಟಾಗ ಅದು ನಮಗೆ ಮಣ್ಣಿನ ಆರೋಗ್ಯವನ್ನು ಕಾಪಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಇದು ಬಂದು ಹುಳಿ ಮಜ್ಜಿಗೆ. ನಾವು ತಾಮ್ರದ ಪಾತ್ರೆಯಲ್ಲಿ ಮಾಡ್ತಾಯಿದ್ದೀವಿ. ತಾಮ್ರದ ಪಾತ್ರೆನ ನೀಟಾಗಿ ತೊಳೆದು ಬಿಸಿಲಲ್ಲಿ ಕಾಯಿಸಿ ಕ್ಲೀನಾಗಿ ಮಾಡ್ಕೋಬೇಕು. ಅದು ತುಂಬ ಮುಖ್ಯವಾದ ಪಾತ್ರ ಇದರಲ್ಲಿ. ಅದನ್ನು ಕ್ಲೀನಾಗಿ ಮಾಡ್ಕೊಂಡ್ಮೇಲೆ ಅದರಲ್ಲಿ ಮಜ್ಜಿಗೆ ಮಾಡಿ, ಮಜ್ಜಿಗೆ ಹಾಕಿ ತಾಮ್ರದ ಪಾತ್ರೆಯಲ್ಲಿ ಒಂದು ಬಟ್ಟೆ ಕಟ್ಟಿ ಸುತ್ತಿ ಇಟ್ಬಿಡ್ಬೇಕು. ಇದು 15ರಿಂದ 20 ದಿವಸ ಅಷ್ಟೊತ್ತಿಗೆ ರೆಡಿ ಆಗುತ್ತೆ. ಈ ಹುಳಿ ಮಜ್ಜಿಗೆ ಏನಕ್ಕಾಗುತ್ತೆ ಅಂದರೆ ಶೀಲಾಂಧ್ರ ರೋಗಗಳಿಂದ, ಅದು ಬುಡಕ್ಕಿರ್ಬೋದು, ಗಿಡಕ್ಕೆ ಯಾವುದೇ ಪಾರ್ಟಿಗಿರ್ಬೋದು, ಇದರಿಂದ ನಮಗೆ ಹೆಲ್ಪ್ ಆಗುತ್ತೆ.
ಆ ಶಿಲೀಂಧ್ರ ರೋಗಗಳನ್ನ ಕಡಿಮೆ ಮಾಡುತ್ತೆ. ನಾವು ಡ್ರಿಪ್ ಮೂಲಕ ಕೊಟ್ಟರೆ ಬುಡಕ್ಕೆ ಆಗುತ್ತೆ, ಸ್ಪ್ರೇ ಮೂಲಕ ಕೊಟ್ಟರೆ ಇಡೀ ಗಿಡದಲ್ಲಿ ಹೆಲ್ಪ್ ಆಗುತ್ತೆ. ಅದು ಬಿಟ್ಟು ಇದರಲ್ಲಿ ಕಾಪರಿನ ಅಂಶ ಇರೋದ್ರಿಂದ ಮಜ್ಜಿಗೆ ತಯಾರಾದಾಗ ಕಾಪರಿನ ಅಂಶ ಜಾಸ್ತಿ ಆಗಿಬಿಟ್ಟಿರುತ್ತೆ ಮಜ್ಜಿಗೆನಲ್ಲಿ. ಅದನ್ನು ನಾವು ಗಿಡಗಳಿಗೆ ಕೊಟ್ಟರೆ ಈಗ ಎಲ್ಲಿ ಹೂ ಬಿಡ್ತಾ ಇಲ್ವ ಗಿಡ ಕಾಯಿ ಆಗೋದಕ್ಕೆ, ಅಂಥ ಗಿಡಗಳಿಗೆಲ್ಲ ಬಹಳ ಕಾಪರ್ ಡೆಫಿಷಿಯನ್ಸಿನ ಕಾಪಾಡಿಕೊಂಡು ಅದು ಹೂ ಬಿಡಲಿಕ್ಕೆ ಸಹಾಯ ಆಗುತ್ತೆ. ಇದು ಬಂದು ಪಂಚಗವ್ಯ ಅಂತ. ಇದು ನಾವು ತುಪ್ಪ, ಗಂಜಲ, ಸಗಣಿ, ಹಾಲು, ನೀರು, ಇವು ಹಣ್ಣು, ಬೆಲ್ಲ ಇದೆಷ್ಟು ಸೇರಿಸಿ 11 ದಿವಸದ ಪ್ರಾಸೆಸ್ಸು. ಇದನ್ನು ಮಾಡಿ ನಾವು ತಯಾರು ಮಾಡ್ಕೋಬೇಕು. 11 ದಿವಸದ ಪ್ರಾಸೆಸ್ಸು 20-21 ದಿವಸಕ್ಕೆ ರೆಡಿ ಆಗುತ್ತೆ ಪಂಚಗವ್ಯ. ಈ ಪಂಚಗವ್ಯ ಹಾಕೋದ್ರಿಂದ ನಮಗೆ ಈಲ್ಡ್, ಇಳುವರಿಕೆ ಜಾಸ್ತಿ ಆಗುತ್ತೆ, ಸಾಯಿಲಲ್ಲಿರೋ ಮೈಕ್ರೋಬ್ಸ್ಗೆ ಹೆಚ್ಚಳ ಬೆಂಬಲ ಬರುತ್ತೆ, ಗಿಡಗಳಿಗೆಲ್ಲ ಇರೋ ಡೆಫಿಷಿಯನ್ಸಿ ಅಥವಾ ನ್ಯೂಟ್ರಿಯೆಂಟ್ಸ್ ಏನೇನು ಕಮ್ಮಿ ಆಗಿದೆ ಅದು ಸಹ ಸಹಾಯ ಮಾಡುತ್ತೆ ಪಂಚಗವ್ಯನ. ಇದು ಬಂದು ಎಗ್ ಅಮೈನೋ ಆ್ಯಸಿಡ್. ಇದಕ್ಕೆ ನಾವು ಲಿಂಬೆಹಣ್ಣು, ಲಿಂಬೆಹಣ್ಣು ಸಿಪ್ಪೆ, ಮೊಟ್ಟೆ ಅಥವಾ ಮೊಟ್ಟೆ ಸಿಪ್ಪೆ, ನಾವು ಜಾಸ್ತಿ ಹೇಳೋದು ಮೊಟ್ಟೆ ಸಿಪ್ಪೆ, ಅದು ಈಸಿಯಾಗಿ ಸಿಗುತ್ತೆ ಮತ್ತು ವೇಸ್ಟ್ ಆಗಿರೋದ್ರಿಂದ ಅದನ್ನು ಉಪಯೋಗಿಸೋಕ್ಕೆ ಭಾಳ ಯೂಸ್ಫುಲ್ ಆಗುತ್ತೆ. ನೀರು, ಬೆಲ್ಲ ಅಷ್ಟು ಹಾಕಿ 15ರಿಂದ 20 ದಿವಸ ಕ್ಲೋಸ್ ಮಾಡಿ ಇಟ್ಟು ಇದು 15-20 ದಿವಸಕ್ಕೆ ರೆಡಿ ಆಗಿಬಿಡುತ್ತೆ. ಆಮೇಲೆ ಇದರಲ್ಲಿ
ಈಗ ರೆಡಿ ಆಗಿದೆಯಾ ಅದು? ಒಳಗಡೆ ತೋರಿಸ್ತೀರಾ ಅದು ಹೇಗಿದೆ ಅಂತ?
ತೋರಿಸಿ.
ಇನ್ನು ಕಾಳುಗಳಿದೆಯಾ ಅದು?
ಅದು ಲಿಂಬೆಹಣ್ಣು ಬೀಜಗಳದು, ಲಿಂಬೆಹಣ್ಣು ಬೀಜಗಳು.
ನಿಂಬೆಹಣ್ಣು ಬೀಜ. ಓಕೆ.
ಮೊಟ್ಟೆ ಸಿಪ್ಪೆ ನಿಮ್ಗೆ ಇಲ್ಲಿ ತಳದಲ್ಲಿ ಕಾಣುತ್ತೆ, ಇಲ್ಲ ಇಲ್ಲಿ ಸೈಡಲ್ಲೂ ಇದೆ.
ಸೊ ಕಂಪ್ಲೀಟಾಗಿ ಡಿಸಾಲ್ವ್ ಆಗಲ್ಲ.
ಇಲ್ಲ, ಡಿಸಾಲ್ವ್ ಆಗಿರಲ್ಲ, ಅದು ಅದ್ರದ್ದು ಇದು ಬಿಟ್ಟಿರುತ್ತೆ.
Okay
ಹಾಗಾಗಿ ನಾವು ಇದನ್ನು ಸೋಸ್ಕೋಬೇಕಾಗುತ್ತೆ. ಸೋಸ್ಕೊಂಡ್ಮೇಲೆ ಅದರಲ್ಲಿ ಬರೋ ಎಗ್ ಅಮೈನೋ ಆ್ಯಸಿಡ್ನ ನಾವು ಗಿಡಗಳಿಗೆ ಕೊಡೋದ್ರಿಂದ ನಮಗೆ ಈ ಮಣ್ಣಲ್ಲಿರೋ ಕೀಟಾಣುಗಳಿಗೆ ಹೆಲ್ಪ್ ಆಗುತ್ತೆ. ಆ ಕೀಟಾಣುಗಳು ಚೆನ್ನಾಗಿ ಜಾಸ್ತಿ ಆಯಿತು ಅಂದರೆ ಮಣ್ಣು ಎನ್ರಿಚ್ ಆಗುತ್ತೆ. ಅಂದರೆ ಸಾಯಿಲ್ ಎನ್ರಿಚ್ ಆದರೆ, ಮಣ್ಣಿನ ಗುಣಾಂಶ ಜಾಸ್ತಿ ಆಯಿತು ಅಂದರೆ ಆವಾಗ ನಮ್ಮ ಗಿಡಗಳಿಗೆ ಪೋಷಣಾಂಶ ಚೆನ್ನಾಗಾಗುತ್ತೆ. ಇದು ಸ್ಪ್ರೇನೂ ಕೊಡ್ಬೋದು, ನಾವು ಗಿಡಗಳಿಗೆ ಡ್ರಿಪ್ ಮೂಲಕನೂ ಕೊಡ್ಬೋದು. ಇದು ಯಾವುದು ಅಷ್ಟೇ, ಸ್ಪ್ರೇ ಅಥವಾ ಡ್ರಿಪ್ ಮೂಲಕ ಕೊಟ್ಟರೆ ಪೌಷ್ಟಿಕಾಂಶ ಜಾಸ್ತಿ ಆಗುತ್ತೆ.
okay, thank you.
Thank you.